ಏನಾಯ್ತು?
ಡೈರಿಯಾ ಆಗಿತ್ತು.
ಹಾ?
ಡೈರಿಯಾ ಆಗಿತ್ತು ನಿನ್ನೆನೆ.
ಹಾ.
ಈಗ ಜ್ವರ ಬಂದಿದೆ. ಈಗ ಸ್ವಲ್ಪ ತಿಂದು ಟ್ಯಾಬ್ಲೆಟ್ ತಗೊಂಡು.
ನೀವು ನಿನ್ನೆಯಿಂದನೂ ಇದೇ ಫ್ಲೈಟಲ್ಲಿ ಇದ್ದೀರಾ? 12 ಗಂಟೆ.
ಔಟ್ ಆಫ್ ಕಂಟ್ರೋಲ್ ಹೋಗೋಕ್ಕಿಂತ ಮುಂಚೆ ಕರೆಸಿ.
ನೋಡಿ ಫ್ಲೈಟಲ್ಲಿ
ಅಲ್ಲ, ನೀವು ಮತ್ತೆ ಕರೆಸಿ.
ನೋಡಿ, ಇವ್ರಿಗೆ ಜ್ವರ ಬಂದಿದೆ. ಅವ್ರು ಊಟ ಕೊಟ್ಟಿದ್ದು ಊಟ ತಿಂದು ಪಾಪ ಎಲ್ಲ ಕೊಳ್ತೋಗಿರೋ ಊಟ ತಿಂದು ಇವ್ರಿಗೆ ಪರಿಸ್ಥಿತಿ, ಮೆಡಿಕಲ್ ಫೆಸಿಲಿಟೀಸ್ ಏನಿಲ್ಲ. 12 ಗಂಟೆ ಒಳಗಡೆ ಕೂತ್ಕೊಂಡು ಯಾವುದೇ ಥರದ ಸಫೋಕೇಷನಲ್ಲಿ ವೆಂಟಿಲೇಷನ್ ಇಲ್ಲ, ಏನೂ ಇಲ್ಲ. ಈ ಥರ ಕುಂಡ್ರಿಸಿ ನೋಡಿ, ಎಲ್ಲ ಖಾಲಿ ಇದೆ. ಈ ಖಾಲಿ ಇರೋ ಸೀಟೆಲ್ಲ ನೋಡಿ ಅಲ್ಲಿದ್ದಾರೆ. ಖಾಲಿ ಇರೋ ಸೀಟೆಲ್ಲ ಆಚೆ ಇದ್ದಾರೆ ನೋಡಿ.
5:48 ಆಗಿದೆ, 12 ನಿಮಿಷ ಇದೆ ಪ್ರಾಮಿಸಿಗೆ.
6 ಗಂಟೆಗೆ ಬರ್ತಾನೆ ಫ್ಲೈಟ್ ಇಟ್ಟು ಅಂತ ಹೇಳಿದ್ದಾರೆ. ನಿನ್ನೆ 6 ಗಂಟೆಲಿ ಹತ್ತಿರೋದು ನೋಡಿ, ಇಲ್ಲೇ ಎಲ್ಲ ಇದ್ದಾರೆ. ಎಲ್ಲ ಜನಗಳು ನೋಡಿ ಈ ಥರ ಕುಂತಿದ್ದಾರೆ ಇಲ್ಲಿ. ಈ ಥರ ಇಲ್ಲಿ ನೋಡಿ ಹೆಂಗ್ ಮಲಗಿದ್ದಾರೆ ಫ್ಲೈಟ್ ಒಳಗಡೆ ಮಲಗಿರೋ ಕತೆ ನೋಡಿ. ಫ್ಲೈಟ್ ಒಳಗಡೆ ನಮ್ಮ ದೇಶದಲ್ಲಿ ಸ್ಪೈಸ್ ಜೆಟ್ ಫ್ಲೈಟ್ ಒಳಗಡೆ ನೋಡಿ ಹೆಂಗ್ ಮಲಗಿದ್ದಾರೆ ಇಲ್ಲಿ ನೋಡಿ. ಫ್ಲೈಟ್ ಲೈಫಲ್ಲಿ ಸ್ಪೈಸ್ ಜೆಟ್ ಅಲ್ಲಿ
ಯಾರು ಏನಾದ್ರೆ ಹೋದ್ರೆ ಏನಾಗ್ತೀರಾ, ಬದುಕಿರೋರು ಏನಾಗ್ತಾರೆ? ಯಾರು ಸ್ಪೈಸ್ ಜೆಟ್ ಬರ್ಬೇಡಿ.
2 ಗಂಟೆಗೆ ಬಂದಿದ್ದು ಜಿದ್ದಾಯಿಂದ.
ನೋಡಿ ಇಲ್ಲಿ. ಯಾವಾಗ ಬಂದಿರೋದು ನೀವು?
4ನೇ ತಾರೀಕು 2 ಗಂಟೆಗೆ.
2 ಗಂಟೆಗೆ ಬಂದಿರೋದು. ಇವತ್ತು ಇಮಿಗ್ರೇಷನ್ ಆಗಿರೋದು ನೋಡಿ, 4ನೇ ತಾರೀಕು 2 ಗಂಟೆಗೆ ಇಮಿಗ್ರೇಷನ್ ಆಗಿರೋದು ಡೆಲ್ಲಿನಲ್ಲಿ.
ಡೆಲ್ಲಿಯಲ್ಲಿ.
ಇವತ್ತು 6ನೇ ತಾರೀಕು ಬೆಳಗ್ಗೆ ಹೋಗ್ತಿದೆ. 2.5 ದಿನ ಆಗಿದೆ ನೋಡಿ. ಮನುಷ್ಯರು ಮೊಬೈಲ್ ನೋಡೆಲ್ಲ ಹೊಡೆದಾಗಿ, ಊಟ ಇಲ್ಲ, ನಿದ್ದೆ ಇಲ್ಲ.
ಮೊಬೈಲ್ ಎಲ್ಲ ಒಡೆದಾಗಿ ಗಲಾಟೆ
ಇದೇ ಏರ್ಪೋರ್ಟ್ ಒಳಗಡೆ ಕೂಡ ಹಾಕೊಂಡು ಏರ್ಪೋರ್ಟ್ ಇಂದ ಆಚೆನೂ ಬಿಟ್ಟಿಲ್ಲ. ಹೇಳಿ ಸರ್.
ಪೊಲೀಸರು ಸಹಾಯ ಮಾಡಿದ್ದಾರೆ.
ಇವ್ರು ಯಾರು? ಇವ್ರು ನೋಡಿ, CISF ಅವರು ಸಹಾಯ ಮಾಡಿದ್ದಾರೆ. ಇವ್ರು ಊಟ ಎಲ್ಲ ಕೊಟ್ಟು ಇವ್ರನ್ನ ಉಳಿಸ್ಕೊಂಡಿದ್ದಾರೆ.
ಆಚೆ ಖರ್ಚಾಗಿರೋದು ರೂಮ್ಗೆಲ್ಲ. ಇವಾಗ ಮತ್ತೆ ರೀಬುಕ್ ಮಾಡಿ ಟಿಕೆಟ್, ಮತ್ತೆ ಈ ತರಾನೇ ಗೇಮ್ ಆಡ್ತಾವ್ರೆ.
हम लोग यहाँ से नहीं जाएंगे। ये एक प्रकार से किडनैपिंग टाइप की है। जब तक एविएशन मिनिस्टर नहीं आते हम लोग यहाँ से नहीं जाएंगे। उनको यहाँ आना पड़ेगा, वरना हम यहीं रहेंगे।
यही रहेंगे। एविएशन मिनिस्टर आना चाहिए, तभी होगा सर हम लोग।
हाँ भाई लोगों, कोई जाना नहीं है किसी को भी। अब हम लोग यहीं रहेंगे जब तक एविएशन मिनिस्टर यहाँ खुद आके बात नहीं करेंगे।
यही खड़े रहेंगे जब तक हमें लेके नहीं जाते।
यहाँ एविएशन मिनिस्टर आना पड़ेगा.
ಆರಾಮಿಲ್ಲ, ಅದ್ರ ತಗೋರಿ. ಅವ್ರ
ನೋಡಿ ಇಲ್ಲಿ ಇವ್ರ ಪರಿಸ್ಥಿತಿ ನೋಡಿ. ಇವ್ರು ನೋಡಿ, ಇವ್ರ ಪರಿಸ್ಥಿತಿ ತುಂಬಾ ಸೀರಿಯಸ್ ಆಗಿದ್ದಾರೆ. 11 ಅವರ್ 12 ಅವರ್ ಆಗಿದೆ ಫ್ಲೈಟಲ್ಲಿ ಕೂತ್ಕೊಂಡು. ನೋಡಿ, ಫ್ಲೈಟ್ ಒಳಗಡೆ ಕುಂತಿರೋದು ಈ ಥರ ಈ ವ್ಯವಸ್ಥೆಯಲ್ಲಿ ಕೂತಿದ್ದಾರೆ ಫ್ಲೈಟಲ್ಲಿ. ನೋಡಿ ಪಾಪ ಅವರು ಆಂಟಿ, ಅವ್ರಿಗೆ ಎಷ್ಟು ವಯಸ್ಸಾಗಿದೆ, ಅವರು ಈ ಪರಿಸ್ಥಿತಿಲಿ ಫ್ಲೈಟ್ ಒಳಗಡೆ ಕುಂತಿರೋದು. ಇದು ಒಂದು ಫ್ಲೈಟ್ ಒಳಗಡೆ ಅಲ್ಲ, ಸ್ಪೈಸ್ ಜೆಟ್ ಅನ್ನೋ ಫ್ಲೈಟ್ ಒಳಗಡೆ ಡೆಲ್ಲಿನಲ್ಲಿ ಟರ್ಮಿನಲ್ 3ನಲ್ಲಿ ನೋಡಿ. ನೋಡಿ ಯಾವ ಸ್ಥಿತಿನಲ್ಲಿ ಕುಂತಿದ್ದಾರೆ. ಇವ್ರ ಪರಿಸ್ಥಿತಿ ನೋಡಿ ಗಂಟಾಗಿ ಹೆಂಗಿದೆ ಅಂತ, ಇವ್ರು ಯಾವ ಥರ ಕುಂತಿದ್ದಾರೆ ಅಂತ ಹೇಳಿ ಹೇಳಿ ನೀವು.
ಹಾ, ತುಂಬಾ ಪ್ರಾಬ್ಲಮ್ ಆಗಿದೆ ಸರ್, ಎಲ್ಲರಿಗೂ ಪ್ರಾಬ್ಲಮ್ ಆಗ್ತಾ ಇದೆ. ನಾನು 12 ಅವರ್ ಆಗಿದೆ.
12 ಅವರ್ ಆಗಿದೆ. ಫ್ಲೈಟ್ ಒಳಗಡೆ ಹೈಜಾಕ್ ಮಾಡಿದ್ದಾರೆ. ಆಚೆ
ಹೇಳಿ ಹೇಳಿ ಸರ್, ಇದೆಲ್ಲ ಭಯ ಪಡ್ಬೇಡಿ ನೀವು.
ಇಲ್ಲಿ ಬಿಡ್ರಿ ಸರ್.
Confirmation.
अरे ರೆಸ್ಪಾನ್ಸ್
कितनी
Flight 11 o'clock आ रही है मैम।
चेंज हुआ अभी? तीन बार चेंज हुआ। कौन जवाबदार है?
नहीं
दिल्ली में लैंड होगी
कौन
नहीं नहीं हो गया तो
incoming flight.
रेस्पॉन्सिबिलिटी है?
क्या करें? नहीं हो तो क्या करें बताओ।
कचरा है, मोदी बोलता है ना, बकवास करता है ना हमारा मोदी, ऐसा तो कचरा लोग।